ನಮಸ್ಕಾರ ರೀ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ರೂಪ ಮಾತಾಡ್ತಿರೋದು. ನಾನು ಇವತ್ತೇನು ತೊಗೊಂಬಂದಿನಂದ್ರೆ ಬದ್ನಿಕಾಯಿ ಚಟ್ನಿ ಮಾಡ್ಬೇಕಂತಂದು ದಿನ ಪಲ್ಯ ತಿಂದು ತಿಂದು ಬೇಜಾರಾಗೈತಿ. ಬದ್ನಿಕಾಯಿ ಯಾರಿಗೆ ಇಷ್ಟ ಇಲ್ಲ, ಬದ್ನಿಕಾಯಿ ಚಟ್ನಿ ಮಾಡ್ಕೊತೀನಿ ರೀ. ನಾನಂತೂ ಇವತ್ತು ಬದ್ನಿಕಾಯಿ ಚಟ್ನಿ ಅಂತೂ ಮಾಡ್ಕೊಂಡು ತಿನ್ನಾತೀನಿ. ಮಸ್ತಾಗಿರ್ತೈತೆ ನೋಡಿರಿ ಚಟ್ನಿ. ಬದ್ನಿಕಾಯಿ ಪಲ್ ಬದ್ನಿಕಾಯಿ ತಿನ್ಲಾರ್ದವ್ರಿಗೆ ಈ ಥರ ಚಟ್ನಿ ಮಾಡಿಕೊಡ್ರಿ, ಇದನ್ನ ಬದ್ನಿಕಾಯಿ ಚಟ್ನಿ ಅಂತ ನಾನು ನಂಬೋದಾಗಂಗಿಲ್ಲ ಅವ್ರಿಗೆ. ಬರ್ರಿ ಬದ್ನಿಕಾಯಿ ಸುಟ್ಕೊಂಡು ಸುಟ್ಟು ಬದ್ನಿಕಾಯಿ ಮಾಡೋಣಂತ ಸುಟ್ಕೊತೀನಿ ಬರ್ರಿ. ನಾನು ಇವಾಗ ಖಡಕ್ ರೊಟ್ಟಿ ಮಾಡಿದ್ನಿ ರೀ. ಈಗ ಒಲೆ ಹತ್ತಿತ್ತು, ನಮ್ಗೆ ಒಂದೆರಡು ಬದ್ನಿಕಾಯಿ ಸುಟ್ಕೊಂಡು ತಿನ್ಬೇಕಂತ ಅನ್ನಿಸ್ತು. ಖಡಕ್ ರೊಟ್ಟಿ ನೋಡಿರಿ ಇಷ್ಟು ಮಾಡೇನಿ. ಕೆರ್ಶಾಗ ಒಂದು ಹತ್ತು ಹದಿನೈದು ರೊಟ್ಟಿ ಮಾಡ್ಕೊಂಡು ಇಟ್ಕೊಂಡಿನಿ. ರೊಟ್ಟಿ ಅದು ಬೇಕಾ ಬೇಕು ರೀ ನಮ್ಗೆ. ರೊಟ್ಟಿ ಇಲ್ಲ ಅರ್ತನ ಬೆಳಗ್ಗೆ ಟಿಫಿನಿಗೂ ರೊಟ್ಟಿ, ಮಧ್ಯಾಹ್ನ ಊಟಕ್ಕೂ ರೊಟ್ಟಿ, ರಾತ್ರಿ ಊಟಕ್ಕೂ ರೊಟ್ಟಿ ತಿಂತೇವೆ ನೋಡಿರಿ. ನಮ್ಗೆ ರೊಟ್ಟಿ ಅಂದ್ರೆ ಭಾಳ ಇಷ್ಟ ನೋಡಿರಿ. ಈಗ ಸುಟ್ಟು ಬದ್ನಿಕಾಯಿ ಅಂದ್ರೆ ಸುಡ್ಬೇಕಲ್ರಿ, ನಾವು ಒಲೆ ಹಚ್ಕೊಂಡಿದ್ದೆ ಕಿಚ್ಚಿಗೆ ಬದ್ನಿಕಾಯಿ ಸುಟ್ಕೊಳತ್ತೀನಿ ನೋಡಿರಿ. ಈಗ ಈಗ ಒಂದು ಉಳ್ಳಾಗಡ್ಡಿ, ಉತ್ತರ ಕರ್ನಾಟಕದವ್ರು ಉಳ್ಳಾಗಡ್ಡಿ ತಿನ್ಲಿಕ್ಕಂದ್ರೆ ಹೆಂಗೆ ರೀ? ಉಳ್ಳಾಗಡ್ಡಿ ತಿನ್ನೋರು ನಾವು ಹಂಗೆ ಹಸೆವು ತಿಂತೀವಿ, ಸುಟ್ಟಿದ್ದು ತಿಂತೀವಿ, ಹಂಗೆ ಬರೇ ಬಾಯಲ್ಲಿ ಉಳ್ಳಾಗಡ್ಡಿ ತಿನ್ನಕ್ಕೆ ನಾವು ಫೇಮಸ್ ನೋಡಿರಿ. ಈಗ ಮ್ಯಾಕ ಕೆಳಕ ಮಾಡಿಕೊಂಡು ಸುತ್ತಾಲ್ಕ ಸುಟ್ಕೊಂಡು ಬರೋಣಂತ್ರಿ ಬದ್ನಿಕಾಯಿನ. ಟೊಮೆಟೊ ಹಣ್ಣು ತೊಗೊಂಡಿದ್ರಲ್ಲ ಅಂತ ಅಂದ್ಕೊಂಡ್ರೆ ನಾ ಟೊಮೆಟೊ ಹಣ್ಣು ಸ್ವಲ್ಪ ಕಿಚ್ಚು ಎಳ್ಕೊಂಡು ಟೊಮೆಟೊ ಹಣ್ಣನ್ನು ಇಲ್ಲಿ ಎಳ್ಕೊತೀನಿ ರೀ. ಕಿಚ್ಚು ಜಾಸ್ತಿ ಇರೋದ್ರಿಂದ ಅದ್ರಾಗ ಹಾಕಾಕತ್ತಿಲ್ಲ ನಾನು, ಸ್ವಲ್ಪ ಎಳ್ಕೊಂಡು ಕಿಚ್ಚಿಗೆ ಟೊಮೆಟೊ ಹಣ್ಣು ಹಾಕ್ಕೊಳ್ಳೋಣಂತ್ರಿ. ಇವಾಗ ಬದ್ನಿಕಾಯಿ ಮ್ಯಾಕ ಕೆಳಕ ಮಾಡ್ಕೊಳ್ಳೋಣಂತ ಸುತ್ತಾಲ್ಕ ಸುಡ್ಬೇಕು ನೋಡ್ರಿ. ಇವು ಸ್ವಲ್ಪ ಕಿಚ್ಚು ಹಾಕ್ಕೊಳತ್ತೀನಿ. ಎದಕ್ಕಪ್ಪ ಅಂದ್ರೆ ಟೊಮೆಟೊ ಹಣ್ಣು ತೊಗೊಂಡಿನಲ್ರಿ, ಅದಕ್ಕೆ ಟೊಮೆಟೊಕ್ಕೆ ಸ್ವಲ್ಪ ಬೆಂಕಿ ಬೇಕು, ಸ ಅದ್ರ ಸಂಬಂಧ ಎರಡು ಟೊಮೆಟೊ ಹಣ್ಣು ಸುಟ್ಕೊಳ್ಳೋಣಂತ. ಗ್ಯಾಸ್ ಮ್ಯಾಗಂತೂ ಸುಟ್ಕೊಂಡ್ರೆಲ್ಲ ಅದ್ರ ವಾಸನೆ ಎಲ್ಲ ಬಾಯಪ್ಪ ತಿನ್ನೋಕ್ಕಾಗಲ್ಲಪ್ಪ. ಅದಕ್ಕೆ ನಾನು ಟೊಮೆಟೊನ ಈ ಥರ ಸುಟ್ಕೊಳತ್ತೀನಿ. ಟೊಮೆಟೊ ಬದ್ನಿಕಾಯಿ ಈ ಥರ ಎಲ್ಲ ಸುಟ್ಕೊಂಡು ತಿಂದ್ಬಿಟ್ರೆ ಖಾರ ಸಖತ್ತಾಗತ್ತೆ ನೋಡ್ರಿ. ಇದು ಒಲೆ ಹಚ್ಚಕ್ಕಂತೂ ಈಗ ಹರಸ ಹಸನ ಮಾಡ್ಬೇಕು, ಚಿಮ್ನಿದೊಣ್ಣೆ ಒಂದು ಇರಂಗಿಲ್ಲ. ಹಾಳೆ ಆವ ಇವ ಪ್ಲಾಸ್ಟಿಕ್ ಹಾಳೆ ಇಟ್ಟು ಒಲೆ ಹಚ್ಚಬೇಕಾಗತ್ತೆ. ಅದ್ರ ಸಂಬಂಧ ನಾವು ಮೊದ್ಲಕ ಏನೂ ಸುಟ್ಕೊಳ್ಳಲ್ಲ, ಆಮೇಲೆಲ್ಲ ಕಿಚ್ಚಾಗಿಂದನ ಸುಟ್ಕೊಳ್ಳೋದು. ಬದ್ನಿಕಾಯಿ ಈ ಥರ ಸುಟ್ಟು ಸುಟ್ಟಿಟ್ಕೊಂಡೇವಿ ನೋಡಿರಿ, ಸುಟ್ಕೊಂಡಿವಿ. ಅದನ್ನ ತೊಗೊಂಬಿಡೋಣಂತ ಬದ್ನಿಕಾಯಿ ಸುತ್ತಾಲ್ಕ ಸುಟ್ಟಾವೆ ನೋಡಿರಿ ಈಗ ಅವು. ಈಗ ಒಂದು ಪ್ಲೇಟ್ನಾಗ ತೊಗೊಂಡಿನಿ. ಏನು ಪೂರ ಸುಟ್ಟು ಬಿಟ್ಲ ರೂಪ ಅಂತ ಅಂದ್ಕೊಂಡ್ರಿ, ಇಲ್ರಿ ಇವು ಸುಟ್ಟಿಲ್ಲ. ಈಗ ನೋಡಿರಿ ಅದ್ರೊಳಗೆ ಓಪನ್ ಮಾಡಿ ತೋರಿಸ್ತೀನಿ, ಬೆಳ್ಳಗನ ಇರ್ತಾವೆ ಬದ್ನಿಕಾಯಿ, ಸುಟ್ಟಿರಂಗಿಲ್ಲ ಇವು. ಹೌದ್ರಿ. ಈಗ ಸಿಪ್ಪೆ ಸುಲ್ಕೊಂಡು ಬಂದು ತೋರಿಸ್ತೇನೆ ಬರ್ರಿ ನಾನು ನಿಮ್ಗೆ. ಇದು ಹಂಗೆ ಸ್ವಲ್ಪ ಎಣ್ಣೆ ಖಾರ ಉಪ್ಪು ಹಾಕ್ಕೊಂಡು ರೊಟ್ಯಾಗ ಹಚ್ಕೊಂಡು ತಿಂದ್ಬಿಟ್ರೂ ಬದ್ನಿಕಾಯಿ ಅಷ್ಟು ಸೂಪರ್ ಆಗುತ್ತೆ ನೋಡಿರಿ. ನಾವಂತೂ ಈಗ ನಾನು ಡಿಫ್ರೆಂಟ್ ಇರಲಿ ಅಂತಂದು ನಿಮ್ಗೆ ಡಿಫ್ರೆಂಟ್ ತೋರ್ಸಾಕತ್ತೀನಿ. ಇವನು ಅಷ್ಟು ಸುಟ್ಟು ಸುಲ್ ಸಿಪ್ಪೆ ಸುಲ್ಕೊಂಡು ಜಾರಿಗೆ ಹಾಕ್ಕೊಂಡು ಉಪ್ಪು ಖಾರ ಏನೇನು ಬೇಕು ಅವಕ್ಕೆಲ್ಲ ರುಬ್ಕೊಂಡು ತಿನ್ಬೋದು ನೋಡಿರಿ. ಈಗ ಸುಟ್ಕೊಂಬಂದೆ ನೋಡಿರಿ, ಸುಟ್ಟಾವಂತ ಅಂದ್ಕೊಂಡ್ರೆ ನೀವು ನೋಡಿರಿ ಎಷ್ಟು ಬೆಳ್ಳಗದಾವ ಒಳಗೆಲ್ಲ ಬದ್ನಿಕಾಯಿ ಎಲ್ಲ ಸುಟ್ಟಿರ್ತಾವೆ, ಒಳಗೆ ಬೆಂದಿರ್ತಾವೆ ರೀ ಅವು, ಅದಕ್ಕೆ ಅಷ್ಟು ಚಲೋ ಆಗಿರ್ತಾವೆ. ನಾವಂತೂ ಈ ಥರ ತಿನ್ನಕ್ಕೆ ಭಾಳ ಇಷ್ಟಪಡ್ತೀವಿ. ಇದಕ್ಕೆ ಉಪ್ಪು ಖಾರ ಎಣ್ಣೆ ಹಚ್ಕೊಂಡು ಬದ್ನಿಕಾಯಿನ ಬರೀ ಹಂಗೆ ತಿಂತೇವೆ. ಈಗ ನಾ ಡಿಫ್ರೆಂಟ್ ತೋರಿಸ್ಬೇಕಂತಂದು ಒಂದು ಉಳ್ಳಾಗಡ್ಡಿನ ಉಳ್ಳಾಗಡ್ಡಿ ಫ್ಲೇವರಿಗೆ ಅಂತೂ ಮಸ್ತ್ ಮತ್ತೀಟ ಮಸ್ತ್ ಆಗುತ್ತೆ ನೋಡಿರಿ. ಟೊಮೆಟೊ ಹಣ್ಣು ಸಿಪ್ಪಿನೂ ಸುಲ್ಕೊಂಡಿನಿ. ಇಷ್ಟೆಲ್ಲ ಸ ಮ್ಯಾಗಲ್ದು ಸುಟ್ಟಿದ್ದು ಬಂದೈತೆ ನೋಡಿರಿ. ಈ ಥರ ಸುಟ್ಟಿರಲ್ಲ ಒಳಗೆ, ಕಿಚ್ಚಿಗೆ ಸುಟ್ಕೊಂಡ್ರಪ್ಪ ಅಂದ್ರೆ. ಈಗೆಲ್ಲ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಚಟ್ನಿ ಮಾಡ್ಕೊಂಡು ರುಬ್ಕೊಂಡು ಬರ್ತೀನಂತ ಬರ್ರಿ ನಾನು ಇವಾಗ.
ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ರುಬ್ಕೊಂಡು ಬರ್ರಿ ನಿಮ್ಗೆ. ಈಗ ನಾನು ರುಬ್ಕೊಂಬಂದೆ ನೋಡಿರಿ, ಈ ಥರ ಆಗೈತಿ ಚಟ್ನಿ, ಸೂಪರ್ ಆಗೈತಿ. ಈ ಥರ ಚಟ್ನಿ ಮಾಡ್ಕೊಂಡು ತಿಂದು ಈ ಥರ ರೊಟ್ಟಿ ಜೊತೆ ನಾನಂತೂ ಹಾಕ್ಕೊಂಡು ತಿನ್ನಕ್ಕೆ ನೋಡಿರಿ, ಪಲ್ಯ ತಿಂದಂಗೆ ತಿನ್ಬೋದು, ಅನ್ನಕ್ಕೂ ತಿನ್ಬೋದು, ಚಪಾತಿಗೂ ತಿನ್ಬೋದು, ಪೂರಿ ಮಾಡ್ಕೊಂಡು ತಿನ್ನಿರಿ, ಬೇಕಾದ ಮಾಡ್ಕೊಂಡು ತಿನ್ನಿರಿ, ಅಷ್ಟು ಸೂಪರ್ ಆಗುತ್ತೆ ನೋಡಿರಿ. ಅಂದ ಕಲ್ಸ್ಕೊಂಡ್ರು ಸೂಪರ್ ಆಗುತ್ತೆ. ನಾನಂತೂ ಇಷ್ಟು ಪಲ್ಯ ಎರಡು ರೊಟ್ಟಿ ಕೂಡ ಅಂತೂ ತಿನ್ನತ್ತೀನಿ. ನಾಲ್ಕು ರೊಟ್ಟಿ ಬೇಕಾದ್ರೆ ತಿನ್ನಿರಿ ತಿನ್ನೋರಿಗೆ. ನಾವು ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋದು ಸ್ವಲ್ಪ ಭಾಳ ಇಷ್ಟ ನಮ್ಗೆ. ತುಪ್ಪ ಹಾಕೊಳ್ಳೋರು ತುಪ್ಪ ಹಾಕೋರಿ, ಎಣ್ಣೆ ಹಾಕೊಳ್ಳೋರು ಎಣ್ಣೆ ಹಾಕೋರಿ. ನಾನಂತೂ ಇಷ್ಟು ಮಾಡ್ಕೊಂಡು ತಿನ್ನಾಕತ್ತೀನಿ, ಸೂಪರ್ ಆಗೈತೆ ರೀ. ಬಾಯ್ ಬಾಯ್ ರೀ, ಎಲ್ರಿಗೂ ನಮಸ್ಕಾರ ರೀ.